ಇಲ್ಲಿ ಗುಂಡಣ್ಣ ಅವ್ರ ಫ್ಯಾಮಿಲಿ ಎಲ್ಲರನ್ನೂ ಕೂರಿಸ್ಕೊಂಡು ಹೇಳ್ತಿದ್ದಾನೆ, ಅಪ್ಪ ಫೀಸ್ ಕಟ್ಟಕ್ಕೆ ಬಂದಿದ್ದರು, ಆದರೆ ನಮ್ಮ ಮೇಡಮ್ ಸುಳ್ಳು ಹೇಳಿದ್ರು. ಅಷ್ಟೊತ್ತಿಗೆ ಅಮ್ಮ ಬಂದು ಶ್ರೇಷ್ಠ ಆಂಟಿ ಮಾಡಿರೋದೆಲ್ಲನೂ ಹೇಳಿದ್ರು, ರೆಬೆಲ್ ಥರ ಬಂದರು ಅಮ್ಮ ಅಂತ ಎಲ್ರಿಗೂ ಹೇಳಿ ಎಲ್ಲ ಖುಷಿ ಪಡ್ತಿದ್ದಾರೆ.
ಇಲ್ಲಿ
ಗುಂಡಣ್ಣ ಅವ್ರ ಅಮ್ಮ ಹೇಗೆ ರೆಬೆಲ್ ಥರ ಬಂದು ಶ್ರೇಷ್ಠ ಮಾಡಿರೋ ತಪ್ಪೆಲ್ಲನೂ ಬಯಲ್ಗೆಳೆದ್ರು ಅಂತ ತೋರಿಸ್ತಿದ್ದಾನೆ. ಆಗ ಅವ್ರ ಮಾವ, ಹ್ಞೂ ಕಣಮ್ಮ, ಅವಳಿಗೆ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ಅವಳು ಮತ್ತೆ ಕಿತಾಪತಿ ಮಾಡ್ತಾನೆ ಇರ್ತಾಳೆ, ಅವಳಿಗೆ ತಕ್ಕ ಪಾಠ ಕಲಿಸು ಅಂತ ಹೇಳ್ತಾರೆ.
ಅವಳಿಗೆ ತಕ್ಕ ಪಾಠ ಕಲಿಸ್ಬೇಕು.
ಆವಾಗ ಭಾಗ್ಯ, ಗುಂಡಣ್ಣ ಆ ಥರ ಎಲ್ಲ ಮಾಡಬಾರ್ದು ತ ಅಪ್ಪಂಗೆ ಅಂತ ಹೇಳ್ತಾಳೆ.
ಹೇಳಿ
ಹೇಳಿ ಎಲ್ಲ ಖುಷಿ ಪಟ್ಕೊಂಡು ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಪೂಜಾ ಇಲ್ಲಿ ಬರ್ತಾಳೆ, ಆಫೀಸಿಂದ ಬರ್ತಾಳೆ. ಆವಾಗ ಏನಮ್ಮ ಕೆಲಸ ಚೆನ್ನಾಗಿ ಸಿಕ್ತಾ ಅಂತ ಕುಸುಮ ಕೇಳಿದಾಗ, ಹ್ಞೂ ಅತ್ತೆ ಚೆನ್ನಾಗಿತ್ತು ಅಂತ ಹೇಳ್ತಾಳೆ ಪೂಜಾ. ಕೆಲಸ ಏನು ಜಾಸ್ತಿ ಇಲ್ಲ ಅಂದಾಗ, ಹ್ಞೂ ನಿನಗೂ ಆ ಥರದ ಕೆಲಸ ಬೇಕಿತ್ತಲ್ವಾ ಅಂತ ಕುಸುಮ ಹೇಳ್ತಾಳೆ. ಅದನ್ನೇ ಥಿಂಕ್ ಮಾಡ್ಕೊಂಡು ಬರುವಾಗ ಪೂಜಾ ಸುಂದ್ರಿ ಸಿಗ್ತಾಳೆ. ಆಗ ಸುಂದ್ರಿಗೆ ಹೇಳ್ತಾಳೆ, ನಮ್ಮ ಬಾಸ್ ಯಾರು ಅಂತಲೇ ಗೊತ್ತಿಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಅಂದಾಗ, ಹೋಗು ಶವರ್ ಕೆಳಗಡೆ ಕುತ್ಕೋ, ತಣ್ಣ ಸ್ನಾನ ಮಾಡು, ಚಳಿ ಚಳಿ ತಾರೇನು ಈ ಚಳಿ ಅಂತ, ಆವಾಗ ನಿನಗೆ ಗೊತ್ತಾಗುತ್ತೆ ಯಾರು ಬಾಸು ಅಂತ ಅಂತ ಕಾಮಿಡಿ ಮಾಡ್ತಾಳೆ. ಆವಾಗ ಸುಂದ್ರಿ ಮತ್ತು ಪೂಜಾ ಇಬ್ಬರು ಕಾಮಿಡಿ ಮಾಡಿಕೊಂಡು ಹೋಗೆ ಹೋಗೆ ಆಯಿತು ಅಂತ ಹೋಗು ಆಯಿತು ಅಂತ ಮೆಟ್ಲು ಹತ್ಕೊಂಡು ಅವಳು ಮೇಕ್ ಹೋಗ್ತಾಳೆ. ಇಲ್ಲಿ ತಾಂಡವ್ ಸುಮ್ಮನೆ ಕಿರುಚ್ತಿರ್ತಾನೆ. ಆ ಎಮ್ಮೆನೇ ಸಲ ಸಲನೂ ಕೇಳ್ತಾಳೆ, ಈ ಸಲ ಅವಳೇ ಫೀಸ್ ಕಟ್ಟಿದ್ದಾಳೆ, ನಾನು ಸೋಲ್ತಾ ಇದ್ದೀನಿ, ಅವಳನ್ನ ಹೆಂಗಾದ್ರು ಪ್ಲ್ಯಾನ್ ಮಾಡಿ ಸೋಲಿಸ್ಬೇಕು ಅಂತ ತುಂಬ ಕಿರುಚ್ತಾ ಇರ್ತಾನೆ. ಆಗ ಶ್ರೇಷ್ಠ ಕಾಮ್ ಡೌನ್ ಕಾಮ್ ಡೌನ್ ಅಂತ ಇಲ್ಲಿ ಹೇಳ್ತಿರ್ತಾಳೆ. ಇಲ್ಲ ಶ್ರೇಷ್ಠ, ಅವಳನ್ನ ನಾನು ಈ ಸಲ ಪ್ಲ್ಯಾನ್ ಮಾಡಿ ಅವಳನ್ನ ಸೋಲಿಸ್ತೀನಿ ಅಂತ ಶ್ರೇಷ್ಠನ ಜೊತೆ ಹೇಳ್ತಾನೆ. ಈ ಕಡೆ ಭಾಗ್ಯ ನನಗೆ ಎಷ್ಟೇ ಕಷ್ಟ ಬಂದರೂ ಅದು ಎದುರಿಸುವಂತಹ ಶಕ್ತಿ ಕೊಡು ಅಂತ ದೇವ್ರ ಹತ್ರ ಕೇಳ್ಕೊತಿರ್ತಾಳೆ. ನೆಕ್ಸ್ಟ್ ಡೇ ಪೂಜಾ ಆಫೀಸಲ್ಲಿ ಕೂತಿರ್ತಾಳೆ. ಆವಾಗ ಪೇಪರಲ್ಲಿ ಬರ್ದು ಅಂಟಿಸಿ, ನಿನಗೆ ಕೆಲಸ ಕೊಡಬೇಕಾಗಿರೋದೇ ನನ್ನ ಡ್ರೀಮು ಅಂತ ಪೇಪರಲ್ಲಿ ಬರೆದು ಅಂಟಿಸಿರ್ತಾನೆ ಕಿಶನು. ಅದನ್ನು ತೆಗೆದು ಓದ್ತಾಳೆ. ಅವಾಗ ಯಾರಿರ್ಬೋದು ನಮ್ಮ ಬಾಸು, ತಡಿ ಬಾಸ್ನ ನೋಡಲೇಬೇಕು ಅಂತ ಕ್ಯೂರಿಯಾಸಿಟಿಯಿಂದ ಅವಳು ಆ ಕಡೆ ಈ ಕಡೆ ಓಡಾಡ್ತಿರ್ತಾಳೆ. ತಡಿ ಬಾಸ್ ಯಾರು ನೋಡೋಣ, ಅವ್ರನ್ನ ಮೀಟ್ ಮಾಡೋಣ ಅಂದ್ಬಿಟ್ಟು ಪೂಜಾ ಹೋಗ್ತಿರ್ತಾಳೆ. ಆಗ ಅಲ್ಲಿದ್ದ ಕೆಲಸದವ್ರು, ಇಲ್ಲ ಇವತ್ತು ಬಾಸ್ ಫುಲ್ ಬ್ಯುಸಿ ಇದ್ದಾರೆ, ಯಾರನ್ನೂ ಒಳಗೆ ಬಿಡಲ್ಲ ಅಂತ ಹೇಳ್ಬೇಕಾದ್ರೆ, ಯಾಕೆ ಬಿಡಲ್ಲ, ಇಲ್ಲಾಂದರೆ ನಾನು ಕೆಲಸ ಬಿಡ್ತೀನಿ ಅಂತ ಹೋಗಿ ಹೇಳು ಅಂತ ಪೂಜಾ ಹೇಳ್ತಾಳೆ. ಆವಾಗ ಅವಳು ಹೋಗಿ ಬಾಸ್ಗೆ ಆವಾಗ ಅವಳು ಹೋಗಿ ಬಾಸ್ ಹತ್ರ ಹೋಗಿ ಎಲ್ಲನೂ ಹೇಳ್ತಾಳೆ. ಆವಾಗ ಬಾಸು ಅವನು ಬರ್ತಾನೆ, ಏನು ಕೆಲಸ ಬಿಡ್ತಾಳಂತ ಅಂತ ಕೇಳ್ತಾಳೆ. ಹ್ಞೂ ಕೆಲಸ ಬಿಟ್ಟು ಹೋಗ್ತಾರಂತೆ ಅಂತ ಅವ್ರ ಕೆಲಸದವಳು ಹೇಳಿದಾಗ ಅವನು ಗ್ಲಾಸ್ ಹಾಕ್ಕೊಂಡು ಸನ್ ಗ್ಲಾಸ್ ಹಾಕ್ಕೊಂಡು ಫುಲ್ ಸ್ಟೈಲಿಶ್ ಆಗಿ ಎಂಟ್ರಿ ಕೊಡ್ತಾನೆ. ಇಲ್ಲಿ ನೋಡ್ತಿರ್ಬೋದು ಅವನು ಹೇಗೆ ಸ್ಟೈಲಿಶ್ ಆಗಿ ಗ್ಲಾಸ್ ಹಾಕ್ಕೊಂಡು ಎಂಟ್ರಿ ಕೊಡ್ತಾನೆ. ಆವಾಗ ಪೂಜಾ ನೋಡ್ತಾಳೆ, ಇದೇನು ಬಾಸ್ ಇವರೇನಾ ಅಂತ ನಿಂತ್ಕೊಂಡು ಇಲ್ಲಿ ನೋಡ್ತಿರ್ತಾಳೆ. ಆವಾಗ ಫುಲ್ ಸ್ಟೈಲಿಶ್ ಆಗಿ ಕಿಶನ್ ಎಂಟ್ರಿ ಕೊಡ್ತಾನೆ. ಆಗ ಅವಳಂತ, ನೀನಾ ಬಾಸು? ಹೌದು ಕಣೆ ನಾನೇ ಬಾಸು. ಆಗ ಅವರ ಕೆಲಸದವರು ಕೇಳ್ತಾರೆ, ಸರ್ ಇವರು ನಿಮಗೆ ಮೊದಲೇ ಗೊತ್ತಾ ಅಂತ. ಹೌದು ಇವಳು ಗೊತ್ತು, ಇವಳಿಗೆ ನಾನು ಒಳ್ಳೆ ಸೀರಿಯಲ್ಲು ಅಂತ ಹೇಳ್ತಾನೆ. ಈ ಕಡೆ ಭಾಗ್ಯವರಮ್ಮ, ಬಾರೇ ಬಾರೇ ಭಾಗ್ಯ, ಎಷ್ಟೊತ್ತು ಮಾಡ್ತೀಯ, ಇಲ್ಲೇ ಲೇಟಾಗೋಯಿತು, ಅವರು ಪೂಜೆಗೆ ಪ್ರಸಾದ ಮಾಡೋಕೆ ನಿನ್ನ ನಿನಗೆ ರಾತ್ರಿನೇ ಹೇಳಿಲ್ವಾ ಅಂತ ಕಿರ್ಚ್ತಿರ್ತಾಳೆ. ಆಯ್ತಮ್ಮ ಆಯಿತು ಅಂತ ಕೆಲಸ ಎಲ್ಲ ಮುಗಿಸಿ ಇವಳು ಬರ್ತಿರ್ತಾಳೆ. ಅಷ್ಟೊತ್ತಿಗೆ ಅವ್ರ ಅತ್ತೆ ಬಂದು, ನಿನಗೆ ಅಲ್ವಾ ವೈಶಾಲಿ ಅವರು ಹೇಳಿರೋದು ಪೂಜೆಗೆ ಪ್ರಸಾದ ಮಾಡೋದಕ್ಕೆ ಅಂತ. ಹೌದಮ್ಮ ಹೌದತ್ತೆ ಅಂತ ಎಲ್ಲ ರೆಡಿಯಾಗಿ ಹೋಗ್ತಾಳೆ.
ಸುಂದ್ರಿ, ಹ್ಞೂ ಹೌದು, ನಾನು ಇವ್ರನ್ನೆಲ್ಲ ನೋಡ್ಕೋತೀನಿ, ಮಾತ್ರೆ ಕೊಡ್ತೀನಿ ಕರೆಕ್ಟ್ ಟೈಮ್ಗೆ ಅಂತ ಹೇಳ್ತಾಳೆ. ಆವಾಗ ಹ್ಞೂ ಮಾತ್ರೆಗಳನ್ನ ಇಬ್ರಿಗೂ ಕೊಟ್ಬಿಡು ಅಂತ ಭಾಗ್ಯ ಹೇಳ್ತಾಳೆ. ಆಯಿತು ಆಯಿತು, ನಾನು ನೋಡ್ಕೋತೀನಿ, ನೀನು ಹೋಗು, ನಿನ್ನ ಕೆಲಸ ನೀನು ಆರಾಮ್ಸೆ ಮಾಡು ಅಂತ ಸುಂದ್ರಿ ಹೇಳ್ತಾಳೆ. ಈ ಕಡೆ ಪೂಜಾ, ನೀನು ನನ್ನ ಬಾಸಾ ಅಂತ ನಗ ಹೊಡಿತಿರ್ತಾಳೆ. ಆವಾಗ ಹಿಂದ್ಗಡೆ ಹಿಂದೆ ನಡೆದಿರೋ ಫ್ಲ್ಯಾಶ್ ಬ್ಯಾಕ್ನ ನೆನೆಸ್ಕೋತಾರೆ. ಇವನು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರ್ತಾನೆ, ಏನೂ ಓದಿಲ್ವಲ್ಲ, ಹೆಂಗೆ ಪಾಸಾಗೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಆವಾಗ ಪೂಜಾ ಬಂದು ಬರ್ತ ಎಂಟ್ರಿ ಕೊಡ್ತಾಳೆ. ಪೂಜಾ ಅವರಿಬ್ಬರು ಕಾಲೇಜ್ ಫ್ರೆಂಡ್ಸ್ ಆಗಿರ್ತಾರೆ. ಅವನು ಬುಕ್ ಓದಬೇಕಾದ್ರೆ ಹೆಂಗಪ್ಪ ಪಾಸಾಗೋದು, ಅವರಪ್ಪ ಫೋನ್ ಮಾಡ್ತಾರೆ, ಜಲ್ ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅಂತ ಹೇಳಿದಾಗ. ಆವಾಗ ಪೂಜೆ ಓದಿದೆಯೇನೋ ಅಂದಾಗ ಅವ್ನು ನಾನೆಲ್ಲಿ ಓದಿದ್ದೀನಿ, ನೀನು ಓದಿದ್ದೀಯಾ ಅಂದರೆ ನಾನು ಓದಿಲ್ಲ, ನಾನು ಎಷ್ಟು ನೋಡಿ ಎಷ್ಟೊಂದು ಕಾಪಿ ಚೀಟ್ ತಂದಿದ್ದೀನಿ ಅಂತ ತೋರಿಸ್ತಾಳೆ. ಅಯ್ಯೋ ನನಗೂ ಕೊಡೆ, ನಾನು ಇಟ್ಕೋತೀನಿ ಅಂದಾಗ ಅವ್ನ ಕಾಲರಲ್ಲಿ ಶೂ ಅಲ್ಲಿ ಎಲ್ಲ ಕಾಪಿ ಚೀಟೆಲ್ಲನೂ ಔಸ್ತಾಳೆ. ತಗೋ ಇಟ್ಕೋ ನೀನೊಂದು ಸ್ವಲ್ಪ, ನಾನೊಂದು ಸ್ವಲ್ಪ ಇಟ್ಕೋತೀನಿ ಅಂತ ಹೇಳಿ ಕಾಪಿ ಚೀಟೆಲ್ಲನೂ ಕೊಡ್ತಾಳೆ.